ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಸ್ವಲ್ಪ ಗ್ಯಾಪ್ ಗ್ಯಾಪ್ ತೊಗೊಂಡು ವಿಡಿಯೋ ಹಾಕ್ತಾಯಿದ್ದೀನಿ. ಯಾಕಂತಂದರೆ ಸ್ವಲ್ಪ ಬೇಸಿಗೆ ಕಾಲಲ್ಲಿ ಸ್ವಲ್ಪ ಸ್ಟಿಚಿಂಗ್ ಕೂಡ ಡಿಲೇ ಮಾಡಿದ್ದೀನಿ. ಅದಕ್ಕೋಸ್ಕರ ಇವತ್ತೊಂದಿಷ್ಟು ಸಿಂಪಲ್ ಆಗಿರುವಂಥ ಒಂದು ಅಷ್ಟು ಡಿ ಡಿಸೈನ್ ಮಾಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾರ್ಮಲ್ ಅಂದರೆ ನ್ಯೂ ಡಿಸೈನ್ ಅಂತ ಏನಿಲ್ಲ, ನನಗೆ ಬರುವಂಥ ಒಂದಿಷ್ಟು ಡಿಸೈನ್ಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವಿಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮೊನ್ನೆ ಕಟ್ ಮಾಡಿ ತೋರಿಸಿದ್ನಲ್ಲ ನಿಮಗೆ, ಕಟ್ ಮಾಡುವಾಗ ತೋರಿಸಿದ್ದೆ ನಿಮಗೆ ಸೀರೆ, ಯೆಲ್ಲೋ ಕಲರ್ ಸೀರೆ ಅಂತಂದ್ಬಿಟ್ಟು. ಇದು ಈ ರೀತಿ ಡಿಸೈನ್ ಮಾಡಿದ್ದೀನಿ, ನೋಡ್ತಿರ್ಬೋದು. ಈ ರೀತಿ ಡಿಸೈನ್ ಬೋಟ್ ನೆಕ್ ಡಿಸೈನನ್ನು ಇಟ್ಬಿಟ್ಟು ಈ ರೀತಿ ಶೇಪ್ ಕೊಟ್ಬಿಟ್ಟು ಲೆಂತ್ ಸ್ಲೀವು, ಅಂದರೆ ಸ್ಲೀವ್ಸ್ಗೆ ಏನೂ ಡಿಸೈನ್ ಮಾಡಿಲ್ಲ, ನಾರ್ಮಲ್ ಸ್ಲೀವ್ಸೇ ಡಿಸೈನ್ ಮಾಡಿದ್ದೀನಿ. ಫ್ರಂಟಲ್ಲಿ ನಾರ್ಮಲ್ಲು ನೆಕ್ಕು ಈ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ. ಇದು ನೋಡ್ತಾ ಇರ್ಬೋದು, ಇದು ಕೂಡ ಸಿಂಪಲ್ಲು. ಈ ರೀತಿ ಶೇಪ್ ಕೊಟ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇರ್ಬೋದು, ಈ ರೀತಿ ನೆರಿಗೆನ ಇಟ್ಬಿಟ್ಟು ಕಾಣಿಸ್ತಾ ಇದೆಯಾ, ನೆರಿಗೆ ಇಟ್ಬಿಟ್ಟು, ಅಂದರೆ ಇದಕ್ಕೆ ಆಪೋಸಿಟ್ ಬಂದಿದ್ರೆ ಚೆನ್ನಾಗಿ ಕಾಣಿಸುತ್ತು. ಮೆರೂನ್ ಕಲರ್ ನನ್ನ ಕಡೆ ಬಟ್ಟೆ ಇದ್ದಿದ್ರೆ ಚೆನ್ನಾಗಿ ಕಾಣಿಸೋದು. ಬಾರ್ಡರ್ ಸ್ವಲ್ಪ ಮೆರೂನ್ ಟಚ್ ಇದೆ, ಅದಕ್ಕೋಸ್ಕರ ಮ್ಯಾಚ್ ಆಗಲಿ ಅಂತಂದ್ಬಿಟ್ಟು ಮೆರೂನ್ ಕಲರು ಲೇಸ್ ಲೇಸ್ ಕೊಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಇದು ಒಂದು, ಇದು ನಾರ್ಮಲ್ ನೆಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ಬೋಟ್ ನೆಕ್ಕು. ಈ ರೀತಿ ಶೇಪ್ ತೆಗೆದ್ಬಿಟ್ಟು ಈ ರೀತಿ ಲೆಸ್ ಹಚ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ. ಇದು ಸಣ್ಣ ಅಳತೆ, ಇಲ್ಲಿ ನಾರ್ಮಲ್ ನೆಕ್ಕು. ತುಂಬ ಜನ ಏನಪ್ಪ ಅಂತಂದರೆ ಫ್ರಂಟು ಬ್ಯಾಕು ನಾರ್ಮಲ್, ಅಂದರೆ front back front back boat neck ಇಡ್ಸ್ಕೊಳ್ಳಲ್ಲ, ಬ್ಯಾಕಲ್ಲಿ ಅಷ್ಟೇ ಆ ಬೋಟ್ ನೆಕ್ ಇಡ್ಸ್ಕೊತಾರೆ. ಫ್ರಂಟಲ್ಲಿ ನಾರ್ಮಲ್ ನೆಕ್ಕಾಗಿ ಜಾಸ್ತಿ ಜನ ಇದನ್ನೇ ನನ್ನ ಕಡೆ ಸ್ಟಿಚ್ ಮಾಡಿಸೋದು. ಸ್ಲೀವ್ಸ್ಗೆ ನಾರ್ಮಲು, ಈ ಬಾರ್ಡರ್ ಎಷ್ಟಿದೆಯೋ ಅಷ್ಟೇ ನಾನು ಬಾರ್ಡರ್ ಇಟ್ಟೆ, ಅಂದರೆ ಅವ್ರದ್ದು ಅಳತೆ ಕೂಡ ಇಷ್ಟೇ ಇದೆ. ಇದು ಕೂಡ ಅಷ್ಟೇ. ಇದು ಒಂದ್ಸರಿ ಹೇಳಿದ್ದೆ ನಾನು ನಿಮಗೆ ಏಜ್ ಆದವ್ರದ್ದು ಅಂತ ಅಂದ್ಬಿಟ್ಟು, ಒಂದು ಆಲ್ರೆಡಿ ಸ್ಟಿಚ್ ಮಾಡಿ ಕಳಿಸಿದ್ದೆ ನಾನು. ಈ ರೀತಿ ಸುಮ್ಮನೆ ನಾರ್ಮಲ್, ಇದಕ್ಕೇನೋ ಡಿಸೈನ್ ಏನೂ ಇಲ್ಲ. ಇದು ಕೂಡ ಕಟ್ಟಿಂಗ್ ಮಾಡುವಾಗ ಹೇಳಿದ್ದೆ ನಾನು, ಒಂದೇ ಸಲ ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಬೋದು ಅಂತ. ಇದು ಕೂಡ ನಾರ್ಮಲ್ಲು, ಈ ರೀತಿ ಲೇಸ್ ಹಚ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಇದು ನೋಡ್ತಾ ಇರ್ಬೋದು, ಇದು ಯಾವ ರೀತಿ ಅಂದರೆ ಕಾಟನ್ನು, ಇದು ತುಂಬ ಚೆನ್ನಾಗಿ ಕೂರುತ್ತೆ ವೇರ್ ಮಾಡಿದರೆ ಮಾತ್ರ.
ಪೈಪಿಂಗ್ ಬಂದು ಈ ರೀತಿ ಮಾಡಿದ್ದೀನಿ, ಕಾಣಿಸ್ತಾ ಇದೆ ಪೈಪಿಂಗು. ತುಂಬ ಚೆನ್ನಾಗಿ ಪೈಪಿಂಗ್ ಬಂದಿದೆ. ಅಂದರೆ ಒಳಗಡೆ ಲೈನಿಂಗ್ ಇರುತ್ತೆ ಅಲ್ವಾ, ಅದೇ ಪೀಸನ್ನು ಮೇಲ್ಗಡೆ ಪೈಪಿಂಗ್ ಕೊಟ್ಟಿದ್ದೀನಿ. ಇದರಲ್ಲಿ ಯಾವುದಾದ್ರೂ ಒಂದು ಕಲರ್ ಇತ್ತು ಅಂದರೆ ಮಾಡ್ಬೋದಿತ್ತು, ಬಟ್ ರೆಡ್ಡು ನನ್ನ ಕಡೆ ಇರಲಿಲ್ಲ. ಎಕ್ಸ್ಟ್ರಾ ಪೀಸು ಚಿಕ್ಕ ಚಿಕ್ಕ ಪೀಸ್ ಇತ್ತು, ಅಷ್ಟೊಂದು ಫಿನಿಶಿಂಗ್ ಬರಲ್ಲ ಅಂತಂದ್ಬಿಟ್ಟು ನಾನು ಅದನ್ನು ಮಾಡಿರಲಿಲ್ಲ. ಎಲ್ಲ ಕಲರು ನಾರ್ಮಲ್ ಬಟ್ಟೆ ಇದ್ದರೆ ಕೊಡ್ತಿದ್ದೆ, ಬಟ್ ಕಾಟನ್ ಬಟ್ಟೆ ಇತ್ತು, ಪೈಪಿಂಗಿಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ನಾನೇ ಸುಮ್ಮನಾಗ್ಬಿಟ್ಟೆ. ಸ್ಲೀವ್ಸಿಗೆ ಬಂದು ಒಂದಿಷ್ಟು ನೆರಿಗೆನ ಕೊಟ್ಟಿದ್ದೀನಿ ಮೇಲುಗಡೆ ಅಷ್ಟೇ, ಕೆಳಗಡೆ ನೆರಿಗೆ ಮಾಡಿಲ್ಲ. ಈ ರೀತಿ ಕೊಟ್ಟಿದ್ದೀನಿ ನೆರಿಗೆ, ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ರೀತಿ ನೆರಿಗೆ ಕೊಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಇದು ಲಂಗ ಬ್ಲೌಸನ್ನು ಹೊಲ್ದಿದ್ದೆ ನಾನು, ತೋರಿಸಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಹೊಲ್ದಿದ್ದೀನಿ. ಒಂದು ಲಾಸ್ಟಲ್ಲಿ ವಿಡಿಯೋ ತೊಗೊಂಡಿದ್ದೆ, ಬಟ್ ವಿಡಿಯೋ ಡಿಲೀಟ್ ಆಗಿ ಹೋಗಿತ್ತು ಸ್ಟೋರೇಜ್ ಆಗಿ. ಇಲ್ಲಿ ಕಾಣಿಸ್ತಾ ಇರ್ಬೋದು, ನೋಡ್ತಾ ಇರ್ಬೋದು. ಸ್ಟಿಚಿಂಗ್ ವಿಡಿಯೋ ಚೆನ್ನಾಗಿ ಬಂದಿತ್ತು, ಬಟ್ ಡಿಲೀಟ್ ಆಗಿ ಹೋಯಿತು. ನೆಕ್ಸ್ಟು ಏನಾದರೂ ಸ್ಟಿಚ್ ಮಾಡಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ರೀತಿ ಕಟ್ಟಿಂಗ್ ಸ್ಟಿಚಿಂಗ್ ಮಾಡ್ಬೋದು ಅಂತ. ಈ ರೀತಿ ಸಿಂಪಲ್ಲು ಇದೇ ಬಾರ್ಡರ್ ಇರುತ್ತೆ ಅಲ್ವಾ, ಇದೇ ಬಾರ್ಡರ್ಗೆ ಇಲ್ಲಿ ಒಂಚೂರು ಪೀಸ್ ಕಟ್ ಮಾಡಿ ಪ್ಯಾಚ್ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು. ಇದಕ್ಕೆ ಸ್ಲೀವ್ಸಿಗೆ ಪಫ್ ಸ್ಲೀವ್ಸ್ ಕೊಟ್ಟಿದ್ದೀನಿ. ಈ ರೀತಿ ಪಫ್ ಸ್ಲೀವ್ಸ್ ಕೊಟ್ಬಿಟ್ಟು ಮೆರೂನ್ ಕಲರು ಪಟ್ಟಿನ ಕೊಟ್ಟು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ. ಲಂಗ ಬ್ಲೌಸ್ ಅಂದರೆ ನನಗೂ ಇಷ್ಟ, ನಮ್ಮ ದುಬೈ ಸುಮಿ ಅವ್ರಿಗೂ ಕೂಡ ತುಂಬ ಇಷ್ಟ ಅಂತೆ, ಕಮೆಂಟ್ ಮೂಲಕ ತಿಳಿಸಿದರು. ಇದು ಬ್ಯಾಕಲ್ಲ ಈ ರೀತಿ ನಾರ್ಮಲ್ಲು ಫ್ರಂಟು ಬ್ಯಾಕು ಟಕ್ಸ್ ಹಿಡ್ದಿದ್ದೀನಿ ಇರಲಿ ಅಂತಂದ್ಬಿಟ್ಟು, ಚೆನ್ನಾಗಿ ಕೂರುತ್ತೆ ಅಂತಂದ್ಬಿಟ್ಟು. ಕೆಲವೊಂದಿಷ್ಟು ಸಿಂಪಲ್ ಡಿಸೈನು ಇದು ಕೂಡ ಪೈಪಿಂಗ್ ಮಾಡಬೇಕು. ಇದನ್ನು ಪೈಪಿಂಗ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಯಾವ ರೀತಿ ನೀಟಾಗಿ ಪರ್ಫೆಕ್ಟಾಗಿ ಪೈಪಿಂಗ್ ಮಾಡೋದು ಅಂತಂದ್ಬಿಟ್ಟು. ಇದಕ್ಕೆ ನೋಡ್ತಾ ಇರ್ಬೋದು, ಸ್ಟಿಚಿಂಗ್ ಮಾಡಿ ಮಾಡಬೇಕಾದ್ರೆ ನಿಮ್ಮ ಜೊತೆ ಸಿಗ್ತೀನಿ ಮತ್ತೆ, ಯಾವ ರೀತಿ ನೀಟಾಗಿ ರೌಂಡ್ ನೆಕ್ಕಿಗೆ ಪೈಪಿಂಗ್ ಕೊಡೋದು ಅಂತಂದ್ಬಿಟ್ಟು. ಇದನ್ನು ಅರ್ಧ ಆಗಿದೆ. ಸ್ಟಿಚಿಂಗ್ ಮಾಡಬೇಕಾದ್ರೆ ಮತ್ತೆ ನಿಮಗೆ ತೋರಿಸ್ತೀನಿ. ಸ್ಲೀವ್ಸ್ ಕೂಡ ನಾರ್ಮಲಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸ್ಲೀವ್ಸ್ ಅಟ್ಯಾಚ್ ಮಾಡಿ ಪೈಪಿಂಗ್ ಮಾಡಿದ್ರೆ ಇದು ಒಂದು ಬ್ಲೌಸು ಕಂಪ್ಲೀಟ್ ಆಗಿತ್ತು. ಇವತ್ತಿನ ಒಂದು ವಿಡಿಯೋ ಚಿಕ್ಕದಾಗಿ ಚೊಕ್ಕದಾಗಿ ಯಾರಿಗೆಲ್ಲ ಇಷ್ಟ ಆಯಿತು ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ನೋಡಿ ಅಂತ ಹೇಳ್ತೀನಿ. ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದಾರ ಎಲ್ಲರಿಗೂ thank you, thank you so much ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ. ಧನ್ಯವಾದಗಳು.